BHEEMVAD NEWSಗೆ ಸ್ವಾಗತ. ಸಿಡಿಲು ಬಡಿದು ಯುವತಿಯೊಬ್ಬಳು ಮೃತಪಟ್ಟ ಘಟನೆ ಮುಧೋಳ ತಾಲೂಕಿನ ಮಲ್ಲಾಪುರ ಪಿಎಲ್ ಗ್ರಾಮದ ಹೊರವಲಯದಲ್ಲಿ ಇರುವಂತಹ ಜಾಡರ್ ಅರಳಿಕಟ್ಟಿಯಲ್ಲಿ ಸಂಭವಿಸಿದೆ. ಮಲ್ಲಾಪುರ್ ಪಿಎಲ್ ಗ್ರಾಮದ ನಿವಾಸಿಯಾಗಿದ್ದ ಭಾಗ್ಯಶ್ರೀ ಮಲ್ಲಪ್ಪ ಪಡೆಪ್ಪನವರ್, ವಯಸ್ಸು 16 ವರ್ಷ, ಮೃತಪಟ್ಟ ಯುವತಿ. ಲೋಕಾಪುರ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಜರುಗಿದೆ. ವರದಿ ಮಶಾಕ್ ಸಂತಿ, ಶಿರೂರು, ಬಾಗಲಕೋಟೆ.
ಮೂರು ಜನ ಹೆಣ್ಮಕ್ಳು. ಅದರಲ್ಲೇ ದೊಡ್ಡವರು ಇವತ್ತು, ಸಣ್ಣವರು ಇವತ್ತು ಮೃತಪಟ್ಟಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸಿ, ಧೈರ್ಯ ತರ್ತಕ್ಕಂಥ ಶಕ್ತಿ ಪರಮಾತ್ಮ ತಾಯಿ ತಂದೆಗೆ, ಅವ್ರ ಬಂಧುಗಳಿಗೆ ಕೊಡಲಿ ಅಂತೇಳಿ ನಾನು ಆ ಭಗವಂತನಲ್ಲಿ ಬೇಡಿಕೊಂಡು, ಸರ್ಕಾರದಿಂದ ಸಿಗಬೇಕಾದ ತಾಯಿಗಾಗಲೇ ನಾನು ಮುಖ್ಯಮಂತ್ರಿಗಳ ಜೊತೆ ಮಾತಾಡಿದ್ದೀನಿ, ಅಧಿಕಾರಿ ವರ್ಗದವ್ರ ಜೊತೆ ಮಾತಾಡಿದ್ದೀನಿ. ಅವ್ರು ಸಿಗಬೇಕಾದ ಸೌಲಭ್ಯ ಏನಿದೆ ಅದನ್ನು ಇಮಿಡಿಯೇಟ್ ಕೊಡಿಸ್ತಕ್ಕಂಥದ್ದು ಏನೋ ಕಾನೂನು ಚೌಕಟ್ಟಲ್ಲಿ 5 ಲಕ್ಷ ರೂಪಾಯಿ ನಾವು ಕೊಡೋಕ್ಕೆ ಸಾಧ್ಯ. 5 ಲಕ್ಷ ರೂಪಾಯಿನ ನಾನು ಇಲ್ಲಿ ಅಧಿಕಾರಿಗಳ ಜೊತೆ ನಾನು ಮಾತಾಡಿ ಅವ್ರಿಗೇನು ಸಿಗಬೇಕಾದ ಸೌಲಭ್ಯ.